ಶರತ್ ಕುಮಾರ್ ಅವರೇ, ನಾವು ತಿರುಪತಿ ವಿಚಾರದ ಬಗ್ಗೆ ನಿನ್ನೆ ಸವಿಸ್ತಾರವಾಗಿ ಚರ್ಚೆ ಮಾಡಿದ್ದೇವೆ ಸರ್, ಏನೇನಾಗಿದೆ ಏನು ಅಂತ.
ಸವಿಸ್ತಾರ ಚರ್ಚೆ ಮಾಡಿದ್ದೇವೆ. ಹೌದು ಹೌದು.
ಬಟ್ ಇವತ್ತು ನಾವು ಮಾತಾಡ್ತಾ ಇರೋದು ದೇವಾಲಯಗಳನ್ನು ಸರ್ಕಾರದಿಂದ ಫ್ರೀ ಮಾಡಬೇಕು ಅಂತ. ಯಾವ ಕಾರಣಕ್ಕಾಗಿ ಫ್ರೀ ಆಗಬೇಕು? ಕರ್ನಾಟಕದ ದೇವಾಲಯಗಳ ವಾಸ್ತವ ಸ್ಥಿತಿ ಏನಿದೆ?
ಯಾವ ಕಾರಣಕ್ಕೆ ಫ್ರೀ ಆಗಬಾರ್ದು ಅದನ್ನ ಇವತ್ತು ಚರ್ಚೆ ಮಾಡಬೇಕಿದೆ. ಅಂದ್ರೆ ಫ್ರೀ ಮಾಡಲೇಬೇಕಿದೆ ಅಂತ ಇದರಲ್ಲಿ ಇವತ್ತು ಸರ್ಕಾರ ಫ್ರೀ ಮಾಡಲಿಕ್ಕೆ ಯಾಕೆ ಇವತ್ತು ವಿಚಾರ ಮಾಡ್ತಾ ಇಲ್ಲ?
ಓಕೆ.
ಸಾವಿರಾರು ವರ್ಷಗಳ ಇತಿಹಾಸ ಹೊಂದಿರುವಂತಹ ನಮ್ಮ ದೇವಸ್ಥಾನಗಳ ಸಂದರ್ಭದಲ್ಲಿ ಇವತ್ತು ದೇವಸ್ಥಾನ ಧಾರ್ಮಿಕ ವಿಚಾರಗಳು ಅಥವಾ ಆಗಮಶಾಸ್ತ್ರ ಗೊತ್ತಿಲ್ಲದಂತಹ ಅನೇಕ ಅರ್ಚಕರನ್ನ ಸೇರಿಸ್ಕೊಂಡು ಇವತ್ತು ನಮ್ಮ ಹಿಂದೂ ದೇವಸ್ಥಾನಗಳನ್ನ ಇವತ್ತು ಸರ್ಕಾರೀಕರಣ ಮಾಡಿರುವಂಥದ್ದು ಇದು ಒಂದು ಬಗೆಯಲ್ಲಿ ನಮ್ಮ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳ ಒಂದು ಪಾವಿತ್ರ್ಯತೆಯ ನಷ್ಟ, ಅಲ್ಲದೆ ನಮ್ಮ ಶ್ರದ್ಧಾ ಕೇಂದ್ರಗಳ ಒಂದು ಧ್ವಂಸ ಮಾಡುವಂತ ಅಥವಾ ಅಲ್ಲಿನ ಆಚರಣೆಯನ್ನು ನಾಶ ಮಾಡುವಂತ ಒಂದು ಹುನ್ನಾರ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಓಕೆ.
ಈಗ ಅದೇ ಇದಕ್ಕೆ ಉದಾಹರಣೆ ಅಂತ ಹೇಳಿದ್ರೆ ತಿರುಪತಿಯ ಈ ಬಾಲಾಜಿ ದೇವಸ್ಥಾನದಲ್ಲಿ ಆಗಿರುವಂಥದ್ದು. ಅದೇ ರೀತಿ ಕರ್ನಾಟಕದಲ್ಲಿ ಸಹ ನಾವು ನೋಡಿದ್ರೆ ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನದಲ್ಲಿ ಸುಮಾರು ಕೋಟ್ಯಾಂತರ ರೂಪಾಯಿ ಆದಾಯ ಬರ್ತಾ ಇದೆ ಇವತ್ತು. ಆದರೆ ಯಾವುದೇ ರೀತಿಯ ಒಂದು ಮೂಲಭೂತ ಸೌಕರ್ಯ ಒದಗಿಸೋದಾಗ್ಬೋದು, ಒಂದು ಗೋಶಾಲೆಯನ್ನು ಯೋಗ್ಯ ರೀತಿಯಲ್ಲಿ ನಡೆಸೋದಾಗ್ಬೋದು, ಯಾವುದೇ ರೀತಿಯ ಕಾರ್ಯಗಳನ್ನು ಮಾಡ್ತಾ ಇಲ್ಲ.
ಹ್ಮ್
ಮಲೆಮಹದೇಶ್ವರ ಬೆಟ್ಟದಲ್ಲಿ ಆ ದೇವಸ್ಥಾನದ ಸಂದರ್ಭದಲ್ಲಿ ನಾವು ನೋಡಿದ್ವಿ, ನೂರಾರು ಗೋವುಗಳನ್ನ ಪ್ರತಿನಿತ್ಯ ಕಸಾಯಖಾನೆಗೆ ಕೊಡ್ತಾ ಇದ್ದರು. ಅಂದ್ರೆ ಇವತ್ತು ಸರ್ಕಾರೀಕರಣಗೊಂಡಂತಹ ದೇವಸ್ಥಾನಗಳ ಸಂದರ್ಭದಲ್ಲಿ ಈ ರೀತಿಯಲ್ಲಿ ಒಂದು ರೀತಿಯ ಧರ್ಮದ್ರೋಹಿದ ಕಾರ್ಯಗಳು ನಡೀತಾ ಇರುವಂಥದ್ದು, ಇದನ್ನು ನಾವು ಹಿಂದೂ ಸಂಘಟನೆಗಳು ಸಮಿತಿಯವರು ನಾವು ಇದನ್ನು ತೀವ್ರವಾಗಿ ಖಂಡಿಸ್ತೇವೆ.
ಹ್ಮ್ ಹ್ಮ್ ಹ್ಮ್
ಅದಲ್ಲದೆ ದೇವಸ್ಥಾನಗಳು ಭಕ್ತರ ಕೈಯಲ್ಲಿರ್ಬೇಕಿದೆ, ಇದು ನಮ್ಮ ಉದ್ದೇಶ ಇದೆ.
ಓಕೆ. ಹ್ಮ್
ಅದಕ್ಕೋಸ್ಕರ ನಾವು ಈಗ ಹಿಂದೂ ಜನಜಾಗೃತಿ ಸಮಿತಿಯಿಂದ ನಾವು ಇದಕ್ಕೆ ಅಭಿಯಾನವನ್ನೇ ಮಾಡ್ತಾ ಇದ್ದೇವೆ.
ಹ್ಮ್
ದೇವಸ್ಥಾನಗಳನ್ನ ಸರ್ಕಾರ ಅದರ ಕಪಿಮುಷ್ಟಿಯಿಂದ ಬಿಡಿಸಬೇಕಿದೆ. ಅಲ್ಲದೆ ದೇವಸ್ಥಾನಗಳ ರಕ್ಷಣೆಗೆ ಸರ್ಕಾರ ಇನ್ನೇನಾದ್ರೂ ಆ ರೀತಿಯಲ್ಲಿ ಅವರು ಈಗ ಹೇಳಿದ್ರು ಇಂಪ್ರೂವ್ಮೆಂಟ್ ಮಾಡಬೇಕು, ಅದರ ಏನೋ ಹೇಳಿದ್ರಲ್ಲ ಈಗ ನಡ್ಸ್ಕೊಳ್ಬೇಕು ಅಂತ ಹೇಳಿದ್ರೆ ಇವತ್ತು ಸಿ ಗ್ರೇಡಿನ 34,000 ದೇವಸ್ಥಾನಗಳಿದೆ, ಅದರ ಸ್ಥಿತಿ ಇವತ್ತು ನಾವು ನೋಡ್ಬೇಕಿದೆ ಯಾವ ರೀತಿ ಇದೆ ಅಂತ ಹೇಳಿ.
ಕರೆಕ್ಟ್.
ಇವತ್ತು ಆದ್ರೆ ಅದರ ಬಗ್ಗೆ ವಿಚಾರ ಮಾಡೋದಿಲ್ಲ. ಆದ್ರೆ ಎ ಗ್ರೇಡಿನ 250 ದೇವಸ್ಥಾನಗಳ ಬಗ್ಗೆ ಇವತ್ತು ವಿಚಾರವನ್ನು ಮಾಡ್ತಾರೆ, ಅಲ್ಲಿ ಆದಾಯವನ್ನು ಹೇಗೆ ಗಳಿಸಬೇಕು ಅದನ್ನು ನೋಡ್ತಾರೆ. ಆ ಆದಾಯವನ್ನ ಇವತ್ತು ಕಾಂಗ್ರೆಸ್ ಸರ್ಕಾರ ಇವತ್ತು ಕಾಮನ್ ಪೂಲ್ ಫಂಡ್ ಮಾಡಿ 10% ಆದಾಯವನ್ನು ಗಳಿಸಬೇಕು ಅಂತ ಮಾಡಿದ್ರು.
ಸಿದ್ದರಾಮಯ್ಯನವರು ಇತ್ತೀಚೆಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಶರತ್ ಕುಮಾರ್ ಅವರೇ, ನಾವು ಯಾವುದೇ ಆದಾಯವನ್ನ ಮಸೀದಿ ಮತ್ತು ಚರ್ಚ್ಗಳಿಗೆ ಬಳಕೆ ಮಾಡಿಲ್ಲ, ಹಿಂದೂ ದೇವಾಲಯಗಳಿಂದ ಬರುವಂತಹ ಆದಾಯವನ್ನ ಹಿಂದೂ ದೇವಾಲಯಗಳ ಅಭಿವೃದ್ಧಿಗೆ ಬಳಕೆ ಮಾಡ್ತಿದ್ದೇವೆ ಅಂತ.
ಎಲ್ಲಿ ಎಲ್ಲಿ ಮಾಡಿದ್ದಾರೆ ಸರ್?
ಅಲ್ಲ, ಬಂದೆ ಸರ್, ಸಿದ್ದರಾಮಯ್ಯನವರ ಹೇಳಿಕೆ ಅದು.
ಎಲ್ಲಿ ಅಭಿವೃದ್ಧಿಯನ್ನ ಮಾಡಿದಾರಂತ ಇವತ್ತು ತೋರಿಸ್ಲಿಲ್ಲ.
ಓಕೆ.
ಇವತ್ತು ನಾವು ಆಗ್ಲೇ ಹೇಳಿದ್ವಿ 34,000 ದೇವಸ್ಥಾನಗಳಿಗೆ ಇವತ್ತು ಸಿದ್ದರಾಮಯ್ಯ ಅವರು ಹೋಗ್ಲಿ, ಸಿ ಗ್ರೇಡ್ ಟೆಂಪಲ್ಗಳು ಇವತ್ತು ಅಭಿವೃದ್ಧಿ ಅಂತ ಹೇಳಿದ್ರೆ ಅದೇನು ಅಭಿವೃದ್ಧಿ ಅಂತ ನೋಡ್ಲಿ, ಸರ್ಕಾರದ ಅಧಿಕಾರಿಗಳು ಹೋಗಿ ಅಲ್ಲಿ ಅಭಿವೃದ್ಧಿ ಆಗಿದೆ ಅಂತ ನೋಡ್ಲಿ.
ಹ್ಮ್ ಹ್ಮ್ ಓಕೆ. ಹ್ಮ್
ಕೇವಲ 200 ದೇವಸ್ಥಾನಗಳಲ್ಲ, ಈ ದೇವಸ್ಥಾನಗಳು ಅವರ ಇಲಾಖೆಯಲ್ಲ ಬರುವಂತದ್ದಲ್ಲ, ಅಲ್ಲಿ ಯಾಕೆ ಅಭಿವೃದ್ಧಿ ಆಗ್ಲಿಲ್ಲ?
ಓಕೆ. ಹ್ಮ್
ಹಾಗಾದ್ರೆ ಈ ದೇವಸ್ಥಾನಗಳು ಬಂದ ಇನ್ಕಮ್ ಅನ್ನ ಆ ದೇವಸ್ಥಾನಗಳಿಗೆ ಬಳಸ್ಬೋದಿತ್ತಲ್ಲ, ಅದೇ ಯಾರು ತಡೆ ಹಿಡಿಲಿಲ್ಲ, ಅದಕ್ಕೆ ಯಾರು ವಿರೋಧನೂ ಮಾಡಿರ್ಲಿಲ್ಲಲ್ಲ.
ಓಕೆ. ಹ್ಮ್
ಆದ್ರೆ ಇವತ್ತು ಅದು ಆಗ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಹಿಂದೂ ಸಂಘಟನೆಯವರು ಇದಕ್ಕೆ ಸರ್ಕಾರ ತಕ್ಷಣ ಇವತ್ತು ಹೇಗೆ ಬೇರೆ ಬೇರೆ ದೇವಸ್ಥಾನಗಳ ಸಂದರ್ಭದಲ್ಲಿ ಸಹ ಬೇರೆ ಬೇರೆ ಸರ್ಕಾರಗಳು ಬಂದಾಗ ಅವರ ಒಂದು ಕಾರ್ಯವನ್ನು ಅಲ್ಲಿ ಬಳಸುವಂತಹ ಪ್ರಸಂಗಗಳು ನಮಗೆ ಅನೇಕ ದೇವಸ್ಥಾನದ ಸಂದರ್ಭದಲ್ಲಿ ಗಮನಕ್ಕೆ ಬಂದಿದೆ.
ಹ್ಮ್
ಈಗ ತಿರುಪತಿಯ ಸಂದರ್ಭದಲ್ಲಿ ಸ್ಯಾಮ್ಯುಯಲ್ ರಾಜಶೇಖರ್ ರೆಡ್ಡಿ ಅವರಿಂದ ಹಿಡಿದು ಈಗ ಜಗನ್ಮೋಹನ್ ರೆಡ್ಡಿ ಅವರು ಸಹ ಅದೇ ರೀತಿ ಕ್ರಿಶ್ಚಿಯನ್ ಧರ್ಮಕ್ಕೆ ಏನು ಅಲ್ಲಿ ಪ್ರಚೋದನೆ ಕೊಡ್ಬೋದು, ಸಹಾಯ ಮಾಡ್ಬೋದು, ಅಥವಾ ಕ್ರಿಶ್ಚಿಯನ್ ಧರ್ಮದವರನ್ನ ಇತರ ಧರ್ಮೀಯರನ್ನ ಟ್ರಸ್ಟಿಗಳಲ್ಲಿ ಸೇರಿಸುವಂತಹ ಹುನ್ನಾರ ನಡೆಸುವಂಥದ್ದು ಇದು ಇವತ್ತು ಗಂಭೀರ ಸ್ಥಿತಿ ಇದೆ.
ಓಕೆ.
ಯಾಕಂತ ಹೇಳಿದ್ರೆ ಹಿಂದೂಗಳಿಗೆ ಇವತ್ತು
ಇನ್ನೂ ಒಂದು ಮುಂದಕ್ಕೆ ಹೋಗೋದಾದರೆ ಅಲ್ಲಿರುವಂಥ ನೌಕರರನ್ನು ಕೂಡ ಅನ್ಯ ಧರ್ಮೀಯರನ್ನ ಸೇರ್ಪಡೆ ಮಾಡಲಾಗ್ತಾ ಇದೆ.
ಖಂಡಿತ ಇದು ತುಂಬಾ ಗಂಭೀರವಾದಂಥ ವಿಷಯ ಅಂತ. ಯಾಕಂತ ಹೇಳಿದ್ರೆ ನಾವು ಆಗ್ಲೇ ಹೇಳಿದ್ದೆವು, ಅನೇಕ ಹಿಂದೂಗಳಿಗೆ ಇವತ್ತು ಆಚರಣೆಗಳು ಗೊತ್ತಿಲ್ಲದಂಥ ಸ್ಥಿತಿಯಲ್ಲಿ ಇವತ್ತು ಅನ್ಯ ಧರ್ಮೀಯರನ್ನ ನಾವೇನಾದರೂ ಅದರಲ್ಲಿ ಸೇರಿಸ್ಕೊಂಡ್ರೆ ಅವರೇನಾದ್ರು ದೇವಸ್ಥಾನಗಳ ರಕ್ಷಣೆಯನ್ನು ಮಾಡ್ಲಿಕ್ಕೆ ಸಾಧ್ಯ ಇದೆಯಾ?
ಹ್ಮ್ ಓಕೆ ಓಕೆ.
ಇವತ್ತು ದೇವಸ್ಥಾನಗಳು ಅನ್ನೋದು ಏನಂತ ಗೊತ್ತಿಲ್ಲದೆ ಇರುವಂತವ್ರು, ಶ್ರದ್ಧಾ ಕೇಂದ್ರಗಳ ಅವಶ್ಯಕತೆ ಗೊತ್ತಿಲ್ಲದೆ ಇರುವಂತವ್ರು, ನಮ್ಮ ರಾಜರು ಯಾಕೆ ಇಷ್ಟೆಲ್ಲ ದೇವಸ್ಥಾನಗಳನ್ನು ಕಟ್ಟಿಸಿದ್ರು ಅದರ ಮಹತ್ವ ಗೊತ್ತಿಲ್ಲದೆ ಇರುವಂತವ್ರು ಇವತ್ತು ದೇವಸ್ಥಾನಗಳನ್ನ ಹೇಗೆ ನಡೆಸಲಿಕ್ಕೆ ಸಾಧ್ಯ ಇದೆ? ಅದರಲ್ಲೂ ಅನ್ಯ ಧರ್ಮೀಯರಿಗಂತೂ ಅದರ ಬಗ್ಗೆ ಗಂಧಗಾಳಿ ಇಲ್ಲ. ಅವ್ರು ಹೇಗೆ ನಮ್ಮ ದೇವಸ್ಥಾನಗಳ ರಕ್ಷಣೆಯನ್ನು ಮಾಡ್ಬೋದು, ಅಭಿವೃದ್ಧಿಯನ್ನು ಮಾಡ್ಬೋದು? ಇದು ಸಾಮಾನ್ಯ ಒಂದು ಕಾಮನ್ ಸೆನ್ಸ್ ಪ್ರಶ್ನೆ ಇದೆ. ಸರ್ಕಾರ ಇದರ ಬಗ್ಗೆ ಗಂಭೀರತೆಯಿಂದ ಪ್ರಯತ್ನ ಗಮನಿಸಬೇಕಿದೆ. ಹಾಗಾಗಿ ನಾವು ಕೇಂದ್ರ ಸರ್ಕಾರಕ್ಕೂ ಮನವಿಯನ್ನು ಮಾಡ್ತಾ ಇದ್ದೇವೆ, ರಾಜ್ಯ ಸರ್ಕಾರಕ್ಕೂ ಮನವಿಯನ್ನು ಮಾಡ್ತಾ ಇದ್ದೇವೆ, ನಮ್ಮ ದೇವಸ್ಥಾನಗಳನ್ನ ನಮಗೆ ಕೊಡಿ, ನಮ್ಮ ಭಕ್ತರ ಕೈಗೆ ಕೊಡಿ.
ಓಕೆ.
ಆ ದೇವಸ್ಥಾನಗಳು ಸಾವಿರಾರು ವರ್ಷಗಳಿಂದ ನಡ್ಕೊಂಡು ಬಂದಿದೆ. ಈಗ ನಿಮ್ಮ 300 ವರ್ಷ, 200 ವರ್ಷ, 100 ವರ್ಷದ ಆಳ್ವಿಕೆ ನಮ್ಗೆ ಅವಶ್ಯಕತೆ ಇಲ್ಲ, ಇದು ನಡೀತದೆ. ನಾವು ಭಗವಂತನ ಮೇಲೆ ಶ್ರದ್ಧೆ ಇಟ್ಟು ನಾವು ದೇವಸ್ಥಾನಗಳನ್ನ ಕಾಪಾಡಿದ್ದಾರೆ, ನಮ್ಮ ರಾಜರು ಕಾಪಾಡಿದ್ದಾರೆ, ನಮ್ಮ ಪೂರ್ವಜರು ಕಾಪಾಡಿದ್ದಾರೆ. ಇದು ನಾವು ಮುಂದೆ ಕಾಪಾಡ್ಕೊಂಡು ಹೋಗ್ಲಿಕ್ಕಿದ್ದೇವೆ.
ಓಕೆ.
ನೀವು ಸರ್ಕಾರದಿಂದ ಬಿಡಿ, ಇಷ್ಟೇ ನಮ್ಮ ಉದ್ದೇಶ ಇದೆ.
ಓಕೆ. ಅರುಣ್ ಪರಮೇಶ್ವರ್.